Gimme, gimme.
Hello, welcome back. ನಾನು ಇವತ್ತು ಎಲ್ಲಿಗೆಲ್ಲ ಹೋಗಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಓಕೆ, ಬನ್ನಿ ನೋಡೋಣ. ನಾನು ಇವತ್ತು ಮಸಾಲೆ ಉಂಡೆ ಫಸ್ಟ್ ಹಾಕಿದ್ದೀನಿ. ಮಸಾಲೆ ಉಂಡೆಗೆ ಏನೆಲ್ಲ ಬೇಕಂತ ಒಂದು ಕಡಾಯಿ ತಗೊಂಡಿದ್ದೀನಿ, ಸ್ವಲ್ಪ ಆಯಿಲ್, ಆಮೇಲೆ ಎರಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ, ಅದನ್ನು ಫ್ರೈ ಮಾಡಬೇಕು. ಸ್ವಲ್ಪ ginger garlic paste 1 table spoon ಅದು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಟೊಮೆಟೊ ಒಂದು ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕಿ, ತುಂಬ ಹಾಕಕ್ಕೆ ಹೋಗಬೇಡಿ. ನಾನು ಮೊಟ್ಟೆ ಡ್ರೈ ಮಸಾಲೆ ಮಾಡ್ತಾಯಿದ್ದೀನಿ. ಇದರದ್ದು ಚಿಕನ್ ಮಾಡ್ತಾರೆ, ನಾನು ಇವತ್ತು ಮೊಟ್ಟೆದ್ದು ಹೇಗೆ ಮಾಡೋದಂತ ಹೇಳಿಕೊಡ್ತಿದ್ದೀನಿ. ಆಮೇಲೆ ಇದಕ್ಕೆ ನೀರು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಆಮೇಲೆ ನಿಮಗೆಷ್ಟು ಬೇಕು ಖಾರ ಅಷ್ಟು ಹಾಕ್ಕೊಳ್ಳಿ. ನಾನು 1 ಟೇಬಲ್ ಸ್ಪೂನ್ ಹಾಕಿದ್ದೀನಿ, 1-1.5 ಟೇಬಲ್ ಸ್ಪೂನು. ಸ್ವಲ್ಪ ಅರಶಿನ, ಇದು ಚಿಕನ್ ಮಸಾಲ ಹಾಕಿ. ಮೊಟ್ಟೆಗೆ ಚಿಕನ್ ಮಸಾಲ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ. 1 ಟೇಬಲ್ ಸ್ಪೂನ್ ಗರಂ ಮಸಾಲ. ಆಲ್ಮೋಸ್ಟ್ ಫ್ರೈ ಆಗಿದೆ. ಆಮೇಲೆ ಮೊಟ್ಟೆ ತಗೊಳ್ಳಿ. ನಾನು 4 ಮೊಟ್ಟೆ ತಗೊಂಡಿದ್ದೀನಿ. ಮೊಟ್ಟೆ ಹಾಕುವಾಗ ಲೋ ಫ್ಲೇಮಲ್ಲೇ ಇಡಿ, ಇಲ್ಲಾಂದರೆ ಸುಟ್ಟೋಗುತ್ತೆ. ಅದೆಲ್ಲ ಮಿಕ್ಸ್ ಮಾಡಿ ತೆಂಗಿನ ತುರಿ ಹಾಕಿ. ತುಂಬ ಹಾಕಕ್ಕೆ ಹೋಗಬೇಡಿ, ಸಿಹಿ ಆಗ್ಬೋದು.
ಅದು ಮಿಕ್ಸ್ ಮಾಡಿಕೊಂಡು ಉಪ್ಪು ಹಾಕಿಲ್ಲ, ಉಪ್ಪು ಕೂಡ ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನೀವು ಯಾವುದೇ ಮಸಾಲೆ ಮಾಡುವಾಗ ಈ ಅರಬಿಯನ್ ಮಂದಿ ಮಸಾಲೆ ಹಾಕಿ ತುಂಬ ಟೇಸ್ಟಿ ಆಗುತ್ತೆ. ಆಮೇಲೆ ಪೆರಿ ಪೆರಿ ಚಿಕನ್ ಮಸಾಲ ಅದು ಇಲ್ಲ ಅಂದರೆ ಅರಬಿಯನ್ ಮಂದಿ ಮಸಾಲೆ ಹಾಕಿ ತುಂಬ ಟೇಸ್ಟಿ ಆಗುತ್ತೆ. ಆಮೇಲೆ ನೋಡಿ, ನಾನು ಫುಲ್ ವೀಡಿಯೋ ಮಾಡಲಿಲ್ಲ, ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಉಂಡೆ ಮಾಡೋದೇ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ಅದರೊಳಗೆ ಮಸಾಲೆ ಹಾಕಿ ಫಿಲ್ ಮಾಡಬೇಕು. ಉಂಡೆ ನೋಡಿ ಆಗಿದೆ. ನನ್ನ ಅಕ್ಕನ ಮಗಳು ಕೂಡ ಮಾಡಿದ್ದಾಳೆ, ಸೊ ಅದಕ್ಕೋಸ್ಕರ ಹೀಗಾಗಿದೆ. ಅದು ತಿನ್ಕೊಂಡು ನಾವು ಹೋದ್ವಿ ಉಳ್ಳಾಲಕ್ಕೆ, ಉಳ್ಳಾಲ ದರ್ಗಾಕ್ಕೆ. ಬಸ್ಸಿಂದನೇ ನಾವು ಹೋಗಿದ್ದು. ಅಲ್ಲಿ ರೀಚ್ ಆಯಿತು. ಸ್ವಲ್ಪ ಹೊತ್ತು ನಡಿಲಿಕ್ಕಿದೆ, ಸ್ವಲ್ಪ ದೂರ ಇರೋದು ಉಳ್ಳಾಲ ದರ್ಗಾ. ಆಮೇಲೆ ನಡ್ಕೊಂಡು ಹೋಗುವಾಗ ಇದೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿರೋದು. ಉಳ್ಳಾಲ ದರ್ಗಾಕ್ಕೆ ರೀಚ್ ಆದ್ವಿ. ತುಂಬ ಕ್ರೌಡ್ ಇತ್ತು. ಅದು ನಾವು ಹೋಗಿರೋದು ಭಾನುವಾರ, ಸೊ ಹಾಗಾಗಿ ಅಲ್ಲಿ ಕ್ರೌಡು. ನಾವು ಹೋಗಿದ್ದು ಅದರ ಒಳಗಡೆ ಹೆಂಗಸರು ಹೋಗುವ ಸ್ಥಳಕ್ಕೆ ಹೋಗಿದ್ವಿ. ಅಲ್ಲಿ ಕೂಡ ತುಂಬ ಕ್ರೌಡ್ ಇತ್ತು. ಒಳಗಡೆ ಹೋಗಿ ಅಲ್ಲಿಂದ ಕುರಾನ್ ಓದ್ಕೊಂಡು ಅಲ್ಲಿಂದ ಹೊರಗಡೆ ಬಂದ್ವಿ. ಉಜು ಮಾಡಿಕೊಂಡು ನಂದು ಫರ್ದೆಲ್ಲ ಸರಿ ಮಾಡಿಕೊಂಡೆ. ಕುರಾನ್ ಎಲ್ಲ ಓದಿ ಆಯಿತು. ನಾವು ಬಂದ್ವಿ ಊಟಕ್ಕೆ. ಇಲ್ಲಿ ಗಂಜಿ ಇತ್ತು, ತುಂಬ ಟೇಸ್ಟಿ ಗಂಜಿ. ನನಗೆ ಫೇವ್ರೆಟ್ ಅಂದರೆ ಇಲ್ಲಿದ್ದು ಗಂಜಿ ತಿನ್ನಲಿಕ್ಕೆ.
ಊಟಕ್ಕೆ ಹೋಗುವ ಮುಂಚೆ ನಾನು ಉಪ್ಪಿನಕಾಯಿ ತಗೊಂಡೆ. ಉಪ್ಪಿನಕಾಯಿ ಕೂಡ ತುಂಬ ಟೇಸ್ಟಿ ಅಂದರೆ ಟೇಸ್ಟಿಯಾಗಿತ್ತು. ನಾನು ಮನೆಗೆ ಕೂಡ ತಗೊಂಡು ಬಂದಿದ್ದೆ, ಅಷ್ಟು ಟೇಸ್ಟಿ. ನಂದು ಊಟ ಇತ್ತು, ಮತ್ತು ಅವರದ್ದೆಲ್ಲ ಕ್ಯಾಪ್ಚರ್ ಕೂಡ ಮಾಡಿಕೊಂಡೆ. ಆಮೇಲೆ ಇಲ್ಲೊಂದು ಬೀಗ ಹಾಕ್ತಾರೆ, ಅದು ಯಾವುದಕ್ಕೆ ಅಂತ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ದರ್ಗಾ ಕೂಡ ಫುಲ್ ಕ್ಯಾಪ್ಚರ್ ಮಾಡಿಕೊಂಡೆ. ದರ್ಗಾಕ್ಕೆ ಹೋದರೆ ನಾನು ಇಲ್ಲೊಂದು ದರ್ಗಾ ಇದೆ, ಇಲ್ಲಿಗೆ ಹೋಗದೆ ನಾನು ಬರಲ್ಲ. ಮಾತ್ರ ಇದರ ಒಳಗಡೆ ಹೋಗುವುದು ನಾನು ಕ್ಯಾಪ್ಚರ್ ಮಾಡಿಕೊಂಡಿಲ್ಲ, ಹೊರಗಡೆಯಿಂದ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಈ ದರ್ಗಾಕ್ಕೆ ಯಾರೆಲ್ಲ ಹೋಗಿದ್ದೀರಂತ ಕಮೆಂಟ್ ಮೂಲಕ ತಿಳಿಸಿ. ಮೊಯ್ಯುದ್ದೀನ್ ಬಾವಾ ವಲಿಯುಲ್ಲಾಯಿ ಅವರ ದರ್ಗಾ ಅಂತೆ. ಅಲ್ಲಿಗೆಲ್ಲ ಹೋಗಿ ಬಂದು ವಿಡಿಯೋ ಕೂಡ ಮಾಡಿಕೊಂಡ ಉಳ್ಳಾಲದ್ದು. ಆಮೇಲೆ ಅಲ್ಲಿಂದ ಆಟೋ ಹತ್ತಿ ನಾವು ಹೋಗಿದ್ದು ಬೀಚಿಗೆ. ಬೀಚಲ್ಲೂ ಕೂಡ ಸ್ವಲ್ಪ ಕ್ರೌಡ್ ಇತ್ತು.
ತೆರೆ ನೋಕುಲ.
ಇಲ್ಲಿ ಎಂಟ್ರಿ ಇಲ್ಲ, ತುಂಬ ಅಲೆಗಳು, ಯಾರು ಕೆಳಗೆ ಕೂಡ ಇಳ್ದಿಲ್ಲ. ದೂರದಿಂದ ನೋಡಿಕೊಂಡು ಕ್ಯಾಪ್ಚರ್ ಮಾಡಿಕೊಂಡೆ.
ಅಲ್ಲಿಂದ ಬಂದು ನಾವು ಚುರ್ಮುರಿ ಮತ್ತು ಅವಿಲ್ ಮಿಲ್ಕ್ ಜ್ಯೂಸ್ ಎಲ್ಲ ಕುಡ್ಕೊಂಡು ನಾವು ಹೋದ್ವಿ ಮನೆಗೆ.
ಕಿರೀಟ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇದರಲ್ಲಿ ರೆಸಿಪಿ ಕೂಡ ಹಾಕಿದ್ದೀನಿ, ನಾವು ಎಲ್ಲಿಗೆಲ್ಲ ಹೋಗಿದ್ದೀವಿ ಅಂತ ಹಾಕಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ. Thank you for watching.